ಅಂಬೇಡ್ಕರ್ ಜನ್ಮ ದಿನಾಚರಣೆ. ಸಂವಿಧಾನ ಶಿಲ್ಪಿ ಡಾ. ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚಾರಣೆ ಕಾರ್ಯಕ್ರಮವನ್ನು ದಕ್ಷಿಣ ಭಾರತದ ಕಾಂಗ್ರೆಸ್ ಘಟಕದ ರಾಷ್ಟ್ರೀಯ ಅಸಂಘಟಿತ ಸಂಯೋಜಕ ಡಾ. ರಮೇಶ್ ಬೈಯಪ್ಪನಹಳ್ಳಿ ಉದ್ಘಾಟಿಸಿದರು. ಈ ವೇಳೆ ಹಲವು ಮುಖಂಡರು ಇದ್ದಾರೆ.
ದಲಿತ ನಾಯಕರುವರೆಗೂ ನಾವು ಗಮನಿಸಿದ್ರೆ ಈ ರಾಜ್ಯವನ್ನು, ಈ ದೇಶವನ್ನು ಜಾತಿಯಿಂದ ಉಳಿಸ್ಕೋಬೇಕಾಗಿರೋದು ನಾವು, ಗೋಮುವಾದದಿಂದ ಉಳಿಸ್ಕೋಬೇಕಾಗಿರೋದು ನಾವು, ಲಿಂಗ ಸಮಾನತೆಯಿಂದ ಉಳಿಸ್ಕೋಬೇಕಾಗಿರೋದು ನಾವು, ಎಲ್ಲ ಬಂದು ನಮ್ಮ ತಲೆ ಮೇಲೆ ಬಿದ್ದಿದೆ ಇವಾಗ. ಆ ಕಾರಣಕ್ಕಾಗಿ ಮತ್ತೆ ನಾವೇ ಅಂಬೇಡ್ಕರ್ ಅವರನ್ನ ತಗೊಂಡು ಕೈಕಾಂತರ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕಾಗಿದೆ, ಹೋಗ್ಬೇಕು. ಹೌದು, ಯಾಕೆಂದ್ರೆ ಇದು ದೊಡ್ಡ ಪರಂಪರೆ. ನಾವೇ ಈ ದೇಶವನ್ನು ಇಷ್ಟು ಮಟ್ಟಿಗೆ ರಸ್ತೆಗೊಳಿಸಿರೋರು. ಇದರಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಾವು ಪದೇ ಪದೇ ಎದುರುಗೊಳ್ತೀವಿ. ನೀವೆಷ್ಟೇ ಹೇಳಿದ್ರು ಸೋಷಿಯಲ್ ಮೀಡಿಯಾ ತುಂಬ ಕೆಟ್ಟದಾಗಿದೆ, ಅದು ಮುಖ್ಯ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದಾಗಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸಬೇಕು. ಮೊನ್ನೆ ಮೊನ್ನೆ ಯಾರೋ ಹೇಳಿದ್ರು, ಯಾರೋ ಬಿ ಎನ್ ರಾವ್ ಅನ್ನೋರು ಆ ಕರಡು ಸಮಿತಿ ಕರಡನ್ನ ರಚನೆ ಮಾಡಿದ್ರು ಅಂತ ತುಂಬ ಜನರು ಮಾತಾಡಿದ್ರು. ನೀವು ಅದಕ್ಕೆ ಉತ್ತರ ಕೊಡುವಾಗ ಏನಾಗುತ್ತೆ, ನಮ್ಮ ಸಮಸ್ಯೆ ಏನಂತಂದರೆ ನಲವತ್ತು ಐವತ್ತು ವರ್ಷದ ಸಂಘಟನೆ ಇದೆ ನಮ್ಮಲ್ಲಿ. ಐವತ್ತು ವರ್ಷದ ಸಂಘಟನೆಯಲ್ಲಿ ಮಾವಳ್ಳಿ ಶಂಕರಣ್ಣವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ನಮಗೆ ಅಮ್ಮಮ್ಮ ನಾವೆಲ್ಲ ತುಂಬ ಕಷ್ಟಪಡ್ತಿದ್ದೀವಿ ಎರಡು ವರ್ಷದಿಂದ. ನೀವು ಅದನ್ನು ಈ ಥರದನ್ನು ಎಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡಬೇಕು. ನೀವು ಎಷ್ಟೇ ಸಾಧ್ಯ ಮಾಡಿದ್ರು ಒಂದು ಲಕ್ಷ ಜನಕ್ಕೆ ತಲುಪಿಸ್ಬೋದು ನಾವು. ಯಾಕೆಂದರೆ ನಮ್ಮ ವಾಟ್ಸಪ್ ಗ್ರೂಪ್ಗಳ ಸಂಖ್ಯೆ ಕರೆಕ್ಟಾಗಿ ಹುಡುಕಿ ನೋಡಿದ್ರೆ, ನಾನೇ ಹ್ಯಾಂಡಲ್ ಮಾಡ್ತಿದ್ದೀನಿ. D S S WhatsApp state ಇದು ಗ್ರೂಪ್ಗಳ ಸಂಖ್ಯೆ ಹತ್ತತ್ರ ಇಪ್ಪತ್ತು ದಾಟಿಲ್ಲ. ನಮಗೆ ನಿಮ್ಗೆ ಗೊತ್ತಿರಲಿ, ಹತ್ತತ್ರ ಮೂವತ್ತು ಸಾವಿರ ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಕೋಮುವಾದಿಗಳು, ನೀವು ಬಿ ಎನ್ ರಾವ್ ಅವರೇ ಸಂವಿಧಾನ ಬರೆದಿದ್ದು ಅಂತ ಹೇಳಿದ್ರೆ ಮೂವತ್ತು ಸಾವಿರ ಇಂಟು ಒಂದು ಸಾವಿರ ಅಷ್ಟು ಜನಕ್ಕೆ ಸೇವಾಗುತ್ತೆ. ನಮಗಿನ್ನೂ ಆ ದಾರಿನೇ ಗೊತ್ತಿಲ್ಲ. ನಮ್ಮ ಸಂಘಟನೆ ಐವತ್ತು ವರ್ಷದ ಸಂಘಟನೆ, ನಾವು ಇದ್ರ ಕಡೆ ಗಮನ ಕೊಟ್ಟೆ. ಹೌದು, ನಾವು ಅದನ್ನ ಹೇಳ್ಬೇಕು, ಎಲ್ಲರಿಗೂ ಬರ್ದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಬಿ ಎನ್ ಆರ್ ರಾವ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ಕರಡು ರಚನೆ ಮಾಡಿದ್ರು ಪಾಪ. ನಾವು ಹೇಳ್ಬೇಕಾಗಿರೋದೇನು, ಆ ಕರಡು ರಚನೆ ಮಾಡಿದ್ರು, ಈ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಅದನ್ನ ತಗೊಂಡಿಲ್ಲ, ಇನ್ನೊಂದು ಕರಡನ್ನ ಬರುತ್ತೆ ಅಂತ ಹೇಳ್ಬೇಕಲ್ಲ ನಾವು. ನಾವು ಅದನ್ನ ಹೇಳೋದು ನಾವು ಹೇಳೋದು ಬರಲ್ಲ. ಅದನ್ನ ಹೇಳೋದು ಬರಲ್ಲ ಅಂದ್ರೆ ನಮ್ಗೆ ಗೊತ್ತಿರ್ಬೇಕಲ್ಲ. ಹೌದಪ್ಪ, ಬರ್ದಿದ್ರು, ಬಹಳ ಒಳ್ಳೆಯವರು, ತುಂಬ ದೊಡ್ಡವರು, ಪಾಪ ಕುತ್ಕೊಂಡು ಕಷ್ಟಪಟ್ಟು ಕರಡು ರಚನೆ ಏನು ಮಾಡಿದ್ರು. ಆದರೆ ಸಂವಿಧಾನ ರಚನೆಗೆ ಆ ಕರಡನ್ನು ಬಳಸಲಿಲ್ಲ. ನಾವು ಇದನ್ನು ಹೇಳೋದು ನಮಗೆ ಕ್ಯಾನ್ವಾಸ್ ಇಲ್ಲ, ನಮಗೆ ನಮಗೆ ಅದು ಅಷ್ಟು ಅರಿವಿಲ್ಲ. ನಮಗೆ ನೀವು ಎಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವು ಹಾಕಿದ್ರು ಕೂಡ ಅದು ಇಲ್ಲಲ್ಲೇ ಸುತ್ಕೊಳ್ಳುತ್ತೆ. ನಾನೇ ನೋಡ್ತಿದ್ದೀನಿ, ಈ ನಾಲ್ಕು ವಾಟ್ಸಪ್ ಗ್ರೂಪ್ಗಳು ಒಂದೊಂದೇ ಒಬ್ಬೊಬ್ಬರೇ ಇರ್ತಾರೆ. ನಮ್ಗೆ ಅದ್ರ ದಾರಿನೇ ಗೊತ್ತಾಗ್ತಿಲ್ಲ ನಮ್ಗೆ ಏನು ಮಾಡಬೇಕು. ಮತ್ತೆ ಯಾಕೆ ವಾಟ್ಸಪ್ ಗ್ರೂಪ್ಗಳಿಂದಲೇ ಹೇಗಾಗುತ್ತೆ ಅಂದರೆ ನಮ್ಗೆ ಗೊತ್ತಿಲ್ಲ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತ ಬದಲಾಗಿದ್ದು ವಾಟ್ಸಪ್ ಗ್ರೂಪ್ನಿಂದ. ಟ್ವಿಟ್ಟರ್ ಅಕೌಂಟ್ ಇಲ್ಲದೆ ಒಂದು ಪಕ್ಷದ, ರಾಷ್ಟ್ರೀಯ ಪಕ್ಷದ್ದು ಸದಸ್ಯತ್ವ ಸಿಕ್ಕಿಲ್ಲ, ಸಿಗಲ್ಲ ಅಂತ ಹೇಳಿದ್ರು. ಟ್ವಿಟರ್ ಅಕೌಂಟ್ ಇರಬೇಕು ಒಂದು ರಾಷ್ಟ್ರೀಯ ಪಕ್ಷದ ಸದಸ್ಯತ್ವ ಸಿಗ್ಬೇಕಂದ್ರೆ ಅಂತ ಹೇಳಿದ್ರು, ಗೆದ್ರು, ಹಿಡಿದ್ರು. ಮತ್ತೆ ಇವತ್ತು ನಾವು ಮತ್ತೆ ಬೀದಿಲೇ ಇದ್ದೀವಿ, ನಾವು ಮತ್ತೆ ಬೀದಿಲೇ ಮಾತಾಡ್ತಾ ಇದ್ದೀವಿ. ಒಂದು ಸ್ಟೇಟ್ಮೆಂಟ್ ಯಾವ ಪತ್ರಿಕೆ ಬರುತ್ತೆ ನಾಳೆ ಬೆಳಗ್ಗೆ ನೀವು ಎಲ್ಲ ಪತ್ರಿಕೆಗಳು ತೆಗೆದು ನೋಡಿ, ವಾರ್ತಾ ಭಾರತಿಯಲ್ಲಿ ಏನು.